ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮಲ್ಲಿಮಾಕನಪುರ ಗ್ರಾಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಬಿಜೆಪಿ ಪಕ್ಷದ ಕಾರ್ಯಕರ್ತರಾಗಿದ್ದಂತಹ ಮಲ್ಲಿಮಾಕನಪುರ ಗ್ರಾಮದ ಅರುಣ್ ಕುಮಾರ್, ನಾರಾಯಣಸ್ವಾಮಿ, ರಾಜೇಶ್, ರಾಮಾಂಜಿನಪ್ಪ, ಮುನಿಯಾಂಜಿನಪ್ಪ, ಲಕ್ಷ್ಮಣ್, ಹರೀಶ್ ಸೇರಿದಂತೆ ಅವರ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಶಾಸಕ ಶರತ್ ಬಚ್ಚೇಗೌಡ ಅವರು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಎಲ್ಲ ಕಾರ್ಯಕರ್ತರನ್ನ ಕಾಂಗ್ರೆಸ್ ಬಾವುಟವನ್ನು ನೀಡುವುದರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಒಂದು ಸಂದರ್ಭದಲ್ಲಿ ಮಲ್ಲಿಮಾಗನ್ಪುರ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ತಮ್ಮಯ್ಯಗೌಡ ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ರಾಮೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಚಿಕ್ಕವಲ್ಲೂರು ಬಚ್ಚೇಗೌಡ ಸೇರಿದಂತೆ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದು, ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಕಾರ್ಯಕರ್ತರನ್ನ ಪಕ್ಷಕ್ಕೆ ಬರಮಾಡಿಕೊಂಡರು.
ಅಂತ ಹೇಳಿ ನಮ್ಮ ನಮ್ಮ ಊರಿಗೆ ಮಾನ್ಯ ಶಾಸಕರು ತಾಲೂಕಿನ ಅಭಿವೃದ್ಧಿ ಅಧಿಕಾರ ಅಂತ ಹೇಳ್ಬೋದು. ಇವತ್ತು ಏನೋ ಹಳ್ಳಿ ಹಳ್ಳಿಗೂ ಹೋಗ್ಬೇಕು ನಮ್ಮ ಪಂಚಾಯತ್ ಅಂತ ಹೇಳ್ಬಿಟ್ಟು ಬರಕ್ಕೆ ಅವ್ರು ಟೈಮ್ ಇದ್ದಿದ್ರು ಇವತ್ತು ರಾತ್ರಿ ಒಂಬತ್ತು ಗಂಟೆಗೆ ಟೈಮ್ ಹೇಳಿದ್ದಾರೆ. ಆ ಟೈಮಲ್ಲಿ ನಾವು ಇವತ್ತು ಹೇಳಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ನಾವು ಇಷ್ಟು ಜನ ನಾವು ಸೇರ್ಸ್ಕೊಂಡಿದ್ದೀವಿ. ಅವರಿಗೆ ನಾವು ಶಾಸಕರಿಗೆ ಉತ್ಪೂರ್ತ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ತಾಲೂಕಲ್ಲವರು ನಮ್ಮ ಎಂ ಎಲ್ ಎ ಅಭಿಮಾನಿಗಳು ಸೇರ್ಪಡೆ ಮಾಡ್ಬೇಕು, ಸೇರ್ಪಡೆ ಆಗ್ಬೇಕಂತ ಅವರೇ ಕೇಳ್ಕೊಂಡ್ರು. ಇವತ್ತು ಅವರು ನಮ್ಮ ಖುದ್ದಾಗಿ ಇಲ್ಲಿ ಬಂದು ಆಗಮಿಸಿದ್ದಾರೆ. ಹೊಸದಾಗಿ ಸೇರ್ಪಡೆ ಆಗ್ತಾರೋ ಎಲ್ಲ ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಅನೇಕ ಮುಖಂಡರು ಇನ್ನೂ ಬಂದಿದ್ದಾರೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಇರ್ಬೋದು ಹಾಗೂ ನಮ್ಮ ಎಮ್ ಎಮ್ ಎಲ್ ಎ ಅವರ ಏನು ಮುಂದಾಲೋಚನೆ ಮಾಡಿ ಒಂದು ಶಾಶ್ವತವಾದ ಪರಿಹಾರನ ಮಾಡಬೇಕು ಈ ತಾಲೂಕಂತ ಹೊರಟಿದ್ದಾರೆ. ಈ ಕೆಲಸಗಳೆಲ್ಲ ಮೆಚ್ಚಿ ಇವತ್ತು ನಮ್ಮ ಮಲ್ಮಾಂಗಪುರದ ಅನೇಕ ಗ್ರಾಮ ನಮ್ಮ ನಾಯಕರುಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷನ ಸೇರ್ಪಡೆಯಾಗಿದ್ದಾರೆ. ಅದರಲ್ಲಿ ಅರುಣ್ ಕುಮಾರ್ ಅನ್ನೋರು, ಅವ್ರಿಗೆ ಒಂದು ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೆ ಸತೀಶ್ ಅನ್ನೋರು, ಹಾಗೆ ನಾರಾಯಣ ಸ್ವಾಮಿ ಅನ್ನೋರು, ಹಾಗೆ ರಾಜೇಶ್ ಹಾಗೂ ರಾಮಾಂಜನಪ್ಪ, ಇವರೆಲ್ಲ ಮೊದಲು ಕಾಂಗ್ರೆಸ್ನಲ್ಲಿ ಇದ್ದಾರೆ. ಏನೋ ಕಾರಣಾಂತರಗಳಿಂದ ಹೋಗಿದ್ರು. ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು ಮುನಾಂಜಿ ಮುನಾಂಜನಪ್ಪನವ್ರು ಇರ್ಬೋದು, ಲಕ್ಷ್ಮಣ್ ಇರ್ಬೋದು, ಹರೀಶ್ ಮತ್ತು ಇತರರು. ಇನ್ನೂ ಅನೇಕ ಜನ ಸೇರ್ಪಡೆ ಆಗೋರು ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೇರ್ತಾರೆ. ಏನಪ್ಪಾ ಅಂದ್ರೆ ನಮ್ಮ ಕೆಲಸಗಳಿರ್ಬೋದು, ನಮ್ಮ ಸಿದ್ಧಾಂತಗಳಿರ್ಬೋದು ಮೆಚ್ಚಿದ್ದಾರೆ. ಮೆಚ್ಚಿ ಇವತ್ತು ನಮ್ಮ ಪಾರ್ಟಿಗೆ ಸೇರಿದ್ದಾರೆ, ಹಾಗೆ ದುಡಿತಾರೆ. ಹಿಂದೆ ಈ ಊರಲ್ಲಿ ಒಂದು ಇನ್ನೂರು ಓಟೇನೋ ಲೀಡಿತ್ತು, ಈಗ ಮೊದಲಿದ್ದಂಗೆ ನಮಗೇನು ಈ ಭಯ ಭೀತಿಗಳು ಏನು ಇಲ್ಲದೇ ಇರೋ ಕಾರಣ ಈಗ ಧೈರ್ಯವಾಗಿ ನಾವು ಮಾಡಿರೋ ಕೆಲಸಗಳನ್ನ ಹೇಳ್ಕೊಂಡು ಇವತ್ತು ಭಾಗ್ಯಗಳು ಕೊಟ್ಟಿರೋದು ರಾಜ್ಯದಿಂದ ನಾವು ಕೊಟ್ಟಿರೋ ಐದು ಭಾಗ್ಯಗಳಿರ್ಬೋದು, ಮುಂದೆ ನಮ್ಮ ಕೇಂದ್ರ ಸರ್ಕಾರದಿಂದ ಬರೋ ಭಾಗ್ಯಗಳನ್ನ ಕೊಡೋದ್ರಿಂದ ಇವತ್ತು ನಾವು ಅದೆಲ್ಲ ಅಭಿವೃದ್ಧಿ ಮಾಡ್ದಂಗೆ ಜನಕ್ಕೊಂದು ಸಹಾಯ ಮಾಡ್ದಂಗೆ. ಅದರಿಂದ ನೀವು ಇವತ್ತು ಓಟ್ ಕೇಳೋಕ್ಕೆ ಒಂದು ಹಕ್ಕಿದೆ ನಿಮ್ಗೆ, ಧೈರ್ಯವಾಗಿ ಹೋಗಿ ಓಟು ನಮ್ಮ ಊರಿನಲ್ಲಿ ಹೋಗಿ ಕೇಳ್ಬೋದು ಇವತ್ತು. ಅದರಿಂದ ಧೈರ್ಯವಾಗಿ ಎಲ್ಲಿ ಏ ಎಲ್ಲರೂ ಓಟು ಇವತ್ತು ನಿಮ್ಮೂರಿನಲ್ಲಿ ಒಂದು ಲೀಡ್ ಕೊಟ್ಟರೆ ನೀವು ಹೋಗಿ ಎಮ್ ಎಲ್ ಎ ಹತ್ರ ಧೈರ್ಯವಾಗಿ ನಮ್ಗಿಂತ ಕೆಲಸ ಮಾಡ್ರಿ ಅಂತ ಕೇಳ್ಬೋದು. ಅದೇ ರೀತಿ ನಾವು ಇವತ್ತು ಲೀಡ್ ಕೊಟ್ಟು ಈ ತಾಲೂಕಿನಲ್ಲಿ ಹೆಚ್ಚಿನ ಮತ್ಸ ಜ ಜನ ಇದು ಮತಗಳು ಕೊಡೋದ್ರಿಂದ ಕೊಡೋದ್ರಿಂದ ನಮ್ಮ ಶಾಸಕರು ಎಷ್ಟೇ ಚೆನ್ನಾಗಿರ್ಬೋದು, ಯಾರ ಹತ್ರ ಸಿದ್ದ ಸಿದ್ದರಾಮಯ್ಯ ಹತ್ರ ಚೆನ್ನಾಗಿರ್ಬೋದು, ಡಿ ಕೆ ಹತ್ರ, ರಾಹುಲ್ ಗಾಂಧಿ ಹತ್ರ ಇರ್ಬೋದು, ಆದರೆ ಅವ್ರು ಕೇಳೋದು ನಿಮ್ಮ ತಾಲೂಕಿಂದ ಎಷ್ಟು ಓಟ್ ಬಂದದೆ ಅಂತ. ಅದರಿಂದ ಅವರು ಅಲ್ಲಿ ಹೋಗಿ ಓಟ್ ಧೈರ್ಯವಾಗಿ ನಮ್ಮನ್ನು ನಮ್ಮ ತಾಲೂಕು ಏನಾದರೂ ತರಬೇಕು ಅನುದಾನಗಳು ಅನ್ನಂಗಿದ್ರೆ ಅವ್ರ ಟೇಬಲ್ ಗುದ್ದಬೇಕಾದ್ರೆ ನಾವೆಲ್ಲ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ರಕ್ಷಾರಾಮಯ್ಯನವರಂತ ಮೂರನೇ ಸ ಕ್ರಮ ಸಂಖ್ಯೆ ಮತ ನೀಡುವ ಮುಖಾಂತರ ನಾವು ಅವನ ಜಯಶೀಲನ್ನಾಗಿ ಮಾಡಿ ನಮ್ಮ ಎಮ್ ಎಲ್ ಎ ಅವರಿಗೆ ಒಂದು ಸ್ಥಾನಮಾನ ಗೌರವವನ್ನು ಕೊಡಬೇಕು ಅಂತೇಳಿ ಈ ಮೂಲಕ ನನ್ನ ಮಾತನ್ನು.